Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಾನಿವತ್ತು ನನ್ನ ಡೇ ರೊಟೀನ್.
ನನ್ನ ಮಗನ ಬರ್ತಡೆಗೆ ನಾವು ಏನೇನೆಲ್ಲ ಪರ್ಚೇಸ್ ಮಾಡಿದ್ವಿ ಮತ್ತು ಅವ್ನಿಗೇನು ಗಿಫ್ಟ್ ಕೊಟ್ವಿ ಅಂತ ನೋಡೋಣ ಬನ್ನಿ. ಅದಕ್ಕೋಸ್ಕರನೇ ಇವತ್ತು ಫುಲ್ ಡೇ ಅವನ ಬರ್ಡೇಗೆ ಅಂತಲೇ ಸ್ಪೆಷಲಾಗಿ ಸಮಥಿಂಗ್ ಎಲ್ಲದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೀವಿ. ನಾನಿವತ್ತು ಬೆಳಗ್ಗೆನೇ ಎದ್ದು ಮಸಾಲೆ ದೋಸೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಮಸಾಲೆ ದೋಸೆ ಮಾಡಿದೆ. ಆ್ಯಕ್ಚುಲಿ ನನ್ನ ವಾಯ್ಸ್ ಸ್ವಲ್ಪ ಹಾಳಾಗಿದೆ, ಯಾಕಂದರೆ ಕೋಲ್ಡ್ ಜಾಸ್ತಿ ಆಗಿದೆ. ಕೋಲ್ಡ್ ಅಂತೂ ನನಗೆ ಕಮ್ಮಿನೇ ಆಗ್ತಾಯಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಈ ಥರ ಬರ್ತಿದೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ಮತ್ತು ಈ ವಿಡಿಯೋಸ್ ಎಲ್ಲ ನೀವು ನನ್ನ ಮಸಾಲೆ ದೋಸೆ ವೀಡಿಯೋಸಲ್ಲಿ ನೋಡ್ತಿದ್ದೀರಾ. ನಮ್ಮ ಅಪ್ಪಂಗೆ ನನ್ನ ಹಸ್ಬೆಂಡ್ ಮಸಾಲೆ ದೋಸೆ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ರು. ಸೊ ಮಾರ್ನಿಂಗು ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟು ನಾನು ಕೂಡ ಟಿಫನ್ ತಿನ್ಕೊಂಡು ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು ಸ್ವಲ್ಪ. ಹಾಗಾಗಿ ಬೇಗ ಮಸಾಲೆ ದೋಸೆ ಮಾಡಿಕೊಂಡು ಎಲ್ಲರೂ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ ಬೆಳಗ್ಗೆನೆ. ಅದಾದಮೇಲೆ ಎಲ್ಲ ಮನೇಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಟೆ. ಆ್ಯಕ್ಚುಲಿ ಏನಾಗಿದೆ ಅಂದರೆ ನನಗೆ ಕೋಲ್ಡು, ಕಾಫು ಮತ್ತು ಫೀವರ್ ಅಂತೂ ಕಮ್ಮಿನೇ ಆಗ್ತಾಯಿಲ್ಲ. ಹಾಗಾಗಿ ಡಾಕ್ಟರ್ ಹೇಳಿದರು ಇವತ್ತು ಬನ್ನಿ ಬ್ಲಡ್ ಚೆಕಪ್ ಮಾಡಿಸೋಣ ಒಂದು, ನೋಡೋಣ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಹೋಗ್ತಾ ಇದ್ವಿ. ಅದಾದಮೇಲೆ ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಮೂರು ಜನನೂ ಹೋಗ್ತಾ ಇದ್ವಿ. ಅವ್ನಿಗೆ ಇವತ್ತು ನಾವು ರಜಾ ಹಾಕಿದ್ದೀವಿ ಇಬ್ಬರೂ ಅಂದರೆ ಅವ್ನಿಗೆ ಅವತ್ತು ಸ್ಕೂಲ್ ರಜೆ ಇರುತ್ತೆ, ನಾವೇ ರಜಾ ಹಾಕಿಸ್ಬಿಡ್ತೀವಿ. ಪಾಪ ನಮ್ಮ ಜೊತೆ ಸ್ವಲ್ಪನಾದರೂ ಒಂದು ಟೈಮ್ ಸ್ಪೆಂಡ್ ಮಾಡಲಿ ಅಂತ ಹೇಳ್ಬಿಟ್ಟು, ಡೈಲಿ ನಾವಿಬ್ಬರು ಇರೋದಿಲ್ಲ, ಆಫೀಸ್ಗೆ ಹೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಮತ್ತು ನನ್ನ ಮಗ ಅಂತೂ ರೋಡಲ್ಲಿ ನೋಡಿದ್ದೆಲ್ಲ ಬೇಕು ಅಂತ ಹೇಳ್ತಿರ್ತಾನೆ. ಸರಿ ಇನ್ನೊಂದೇನೋ ಅದು ಸಮೋಸ ಎಲ್ಲ ಇಟ್ಕೊಂಡಿದ್ರು, ಅದು ಬೇಕು ಅಂದರೆ ಸರಿ ಅದು ಬೇಡ ಬಾ ಎಳ್ನೀರು ಕೊಡಿಸ್ತೀನಿ ಅಂದ್ಬಿಟ್ಟು. ಆ್ಯಕ್ಚುಲಿ ಇಬ್ರಿಗೂ ಕೋಲ್ಡ್ ಆಗಿತ್ತು, ನಾವಿಬ್ಬರು ಡಿಫ್ರೆಂಟ್, ಯಾವಾಗ ಕೋಲ್ಡ್ ಆಗಿರುತ್ತೋ ಆವಾಗಲೇ ಐಸ್ ಕ್ರೀಮ್ ಎಳ್ನೀರು ಕುಡಿಯೋದು. ಹಾಗಾಗಿ ಎಳ್ನೀರು ಕೊಡಿಸಿದ್ವಿ, ಅವನು ನಾನು ಕುಡಿತಾ ಇದ್ವಿ. ಮತ್ತು ಅವನು ಬಂದುಬಿಟ್ಟು, ಅಮ್ಮ ನೋಡು ನನ್ನ ಪೈಪ್ನಲ್ಲಿ ಎಳ್ನೀರೇ ಬರ್ತಾ ಇಲ್ಲ ಅಮ್ಮ ಅಂತ ಹೇಳ್ದ. ಅದು ಅವ್ನು ಕುಡಿತಾನೆ ಇಲ್ಲ, ಆದರೂ ಎಳ್ನೀರೇ ಬರ್ತಾ ಇಲ್ಲ ಅಮ್ಮ ಅಂತ ಅಂದ್ಕೊಂಡು ಮತ್ತೆ ಪೈಪ್ ಚೇಂಜ್ ಮಾಡಿಸ್ಕೊಂಡ. ಅದಾದಮೇಲೆ ನನ್ನ ಮಗನ ಬರ್ತಡೇ ಬರ್ತಾ ಇರೋದ್ರಿಂದ ಅವ್ನಿಗೆ ಏನಾದರೂ ಕೊಡ್ಸೋಣ ಅಂತ ಅಂದ್ಕೊಂಡ್ವಿ. ನಾವು ಕೊಡ್ಸೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದಲ್ಲ, ಅವನೇ ಕೇಳಿದ್ದಿದ್ದು, ಅಮ್ಮ ನನ್ನ ಬರ್ಡೇಗೆ ದೊಡ್ಡ ಸೈಕಲ್ ಬೇಕು, ದೊಡ್ಡ ಸೈಕಲ್ ಬೇಕು ಅಂತ ಒಂದು ತಿಂಗಳು ಮುಂಚೆಯಿಂದಲೇ ಬುಕ್ ಮಾಡಿದ್ದ ನಮ್ಮ ಹತ್ರ. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಸೈಕಲ್ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ ಮಾರ್ಕೆಟ್ಗೆ. ಸೊ ಇನ್ನೂ ಅದ್ರ ಜೊತೆ ತುಂಬ ಐಟಮ್ಸ್ ಎಲ್ಲ ಬೇಕಾಗಿತ್ತು ಅವನಿಗೆ, ಸ್ಟಡಿ ಟೇಬಲ್ಲು ಆ ಥರದ್ದೆಲ್ಲ ಬೇಕಾಗಿತ್ತು. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹೇಳಿದ್ರು ಗಾಡಿ ತೊಗೊಂಡು ಅಲ್ಲೇ ಹೋಗೋಣ ಅಂತ. ಅಲ್ಲಿ ಬಂದುಬಿಟ್ಟು ನಾನು ಲಾಸ್ಟ್ ಟೈಮ್ ಅವನಿಗೆ ಸೈಕಲ್ ತಂದು ಕೊಟ್ಟಾಗ ಅಲ್ಲಿ ಗಾಡಿ ಎಲ್ಲ ಓಡಿಸ್ಕೊಂಡು ಅಲ್ಲೆಲ್ಲ ಪಾರ್ಕಿಂಗಿಗೆ ಜಾಗ ಇರಲ್ಲ ಮಾರ್ಕೆಟ್ನಲ್ಲಿ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಬೇಡ ನಡ್ಕೊಂಡು ಹೋಗೋಣ ಅಂತ. ಅದು ನೋಡಿದ್ರೆ ತುಂಬ ದೂರ ಆಗೋಯ್ತು, ನಾನು ಅಂದ್ಕೊಂಡೇ ಇರಲಿಲ್ಲ. ಮತ್ತು ನನಗೆ ಬೇರೆ ಇಂಜೆಕ್ಷನ್ ಎಲ್ಲ ಹಾಕಿದ್ರಿಂದ ತುಂಬ ಒಂಥರ ಆಗ್ತಾಯಿತ್ತು, ನಡೆಯೋದಕ್ಕೆ ಆಗಲಿಲ್ಲ. ಆದರೂ ಕಷ್ಟಪಟ್ಕೊಂಡು ಹೋಗಿ ಫೈನಲಿ ಒಂದು ಫಸ್ಟು ಸೈಕಲ್ ಅಂಗಡಿಗೆ ಹೋದ್ವಿ ಅನಿಸುತ್ತೆ. ಈ ಅಂಗಡಿನಲ್ಲಿ ಸೈಕಲ್ ನೋಡಿದ್ರೆ ಏನೋ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು, ಮತ್ತು ಕ್ವಾಲಿಟಿ ಕೂಡ ಓಕೆ. ಬಟ್ ಪ್ರೈಸ್ ಮಾತ್ರ ಡಬಲ್ ಡಬಲ್ ಹೇಳ್ತಾ ಇದ್ರು, ಯಾಕಂತ ಗೊತ್ತಿಲ್ಲ. ಬಟ್ ಈ ಸೇಮ್ ಸೈಕಲ್ನ ನಾವು ಆಚೆ ತೊಗೊಂಡ್ವಿ 3,000ಕ್ಕೇನೋ, ಇವರು 8,000 6,000 ಅಂತ ಹೇಳ್ತಾಯಿದ್ರು. ನನಗಂತೂ ಗೊತ್ತಿಲ್ಲ ಇವ್ರಿಗೆ ಯಾಕೆ ಇಷ್ಟೊಂದು ಹೇಳಿದ್ರು, ಮೇ ಬಿ ಶೋರೂಮ್ ಒಳಗಡೆ ಇದೆಯಲ್ಲ ಅದಕ್ಕೆ ಹೇಳಿರ್ಬೋದು ಅಂತ ಅಂದ್ಕೊಂಡು. ಆದರೂ ನನ್ನ ಹಸ್ಬೆಂಡ್ ತೊಗೊಳ್ಳೋಣ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಬೇಡ ಅಂತ ಕರ್ಕೊಂಡು ಬಂದೆ. ಆಮೇಲೆ ಬಟ್ಟೆ ನೋಡೋಣ ಅಂದ್ಬಿಟ್ಟು ಪಕ್ಕದಲ್ಲೇ ಒಂದು ಬಟ್ಟೆ ಅಂಗಡಿ ಇತ್ತು.
ಸರಿ, ಫಸ್ಟು ನಾವು ಬಂದಿದ್ದು ಸೈಕಲ್ ತೊಗೋಬೇಕಂತ. ಅದಾದಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ಹೆಂಗಿದ್ರು ಬಟ್ಟೆನೂ ಕೂಡ ತೊಗೊಳ್ಳೇಬೇಕಲ್ವ, ಅದನ್ನು ಒಟ್ಟಿಗೆ ತೊಗೊಂಡೋಗ್ಬಿಡೋಣ ಬಿಡು ಅಂತ ಅಂದ್ಬಿಟ್ಟು. ಸರಿ ಆಯಿತು. ನನ್ನ ಕೈಲಂತೂ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಅಷ್ಟೊಂದು ದೂರದಿಂದ ಹೋಗಿ ಅಷ್ಟೊಂದು ದೂರ ಎಲ್ಲ ನಡ್ಕೊಂಡು ಹೋಗಿದ್ದಕ್ಕೆ. ನಾನು ಹೋಗ್ಬಿಟ್ಟು ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟೆ. ಪಾಪ ನನ್ನ ಹಸ್ಬೆಂಡೇ ನೋಡ್ತಾಯಿದ್ರು ಯಾವ್ದು ಬೇಕು ಅಂತ. ಆ್ಯಕ್ಚುಲಿ ಅವ್ರು ಸೆಲೆಕ್ಟ್ ಮಾಡಿದ್ರೇ ಅವನಿಗೆ ಇಷ್ಟ ಆಗೋದು. ನಾನು ಯಾವುದಾದ್ರು ತೊಗೊಂಡೋದ್ರೆ ಅದು ಅವ್ರಿಗೂ ಇಷ್ಟ ಆಗಲ್ಲ ಮತ್ತು ಅವನಿಗೂ ಇಷ್ಟ ಆಗಲ್ಲ. ಆ್ಯಕ್ಚುಲಿ ನಾವಿಬ್ಬರು ತೊಗೊಂಡೋಗಿದ್ದು ಅವ್ನಿಗೆ ಇಷ್ಟನೇ ಆಗಿಲ್ಲ. ಅಮ್ಮ ಬೇರೆದು ಬೇಕು ನನಗೆ, ಇದು ಬೇಡ ಅಂತ ಹೇಳ್ತಾ ಇದ್ದ ಬಟ್ಟೆನ. ಆದ್ರೂ ಅದನ್ನೇ ಬಟ್ಟೆ ಇಟ್ಟಿದ್ದೀವಿ, ಅದನ್ನೇನು ಎಕ್ಸ್ಚೇಂಜ್ ಮಾಡೋದಕ್ಕೆ ಮತ್ತೆ ಹೋಗಿಲ್ಲ ನಾವು. ಇಲ್ಲಿ ನನಗೆ ಬಟ್ಟೆ ಎಲ್ಲ ಇಷ್ಟ ಆಯಿತು, ಬಟ್ ಇವ್ರು ರೈಟ್ ನೋಡಿದ್ರೆ ತುಂಬ ಹೇಳ್ತಾಯಿದ್ರು. ಆ್ಯಕ್ಚುಲಿ ಒಂದು ತೊಗೊಂಡ್ವಿ ನೋಡಿ ಸೂಟ್, ಅದು ನನ್ನ ಹಸ್ಬೆಂಡ್ ಇಟ್ಕೊಂಡಿದ್ದಾರಲ್ಲ ಕೈನಲ್ಲಿ, ಅದೇ ಅನಿಸುತ್ತೆ. ನಾನು ಹತ್ರ ಬಂದಾಗ ತೋರಿಸ್ತೀನಿ ರೀ. ನನ್ನ ಕೈಲಿ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಿಲ್ಲ, ಹಾಗಾಗಿ ನಾನು ಬಂದುಬಿಟ್ಟೆ ಕೂತ್ಕೊಳ್ಳೋದಕ್ಕೆ. ಸ್ವಲ್ಪ ದೂರದಿಂದ ವಿಡಿಯೋ ಮಾಡಿರೋದ್ರಿಂದ ಅದು ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡೆ, ಬಟ್ ನನ್ನ ಕೈಲಂತೂ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಿಲ್ಲ. ತಲೆ ಸುತ್ತ ಬರೋ ಥರ ಆಗ್ತಾಯಿತ್ತು, ಇಂಜೆಕ್ಷನ್ ಕೊಟ್ಟಿದ್ದಕ್ಕೋ ಏನೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಬಂದು ಸ್ವಲ್ಪ ಈ ಕಡೆ ಕೂತ್ಕೊಂಡ್ಬಿಟ್ಟೆ. ಪಾಪ ಅವ್ರು ಸೆಲೆಕ್ಷನ್ ಮಾಡ್ಕೊಂಡು ಬಂದರು. ಅವನಂತೂ ಈ ಅಂಗಡಿಯವನಂತೂ ತುಂಬ ಅಂದರೆ ತುಂಬ ಕಾಸ್ಟ್ಲಿ ರೇಟ್ ಹೇಳ್ತಾ ಇದ್ದ. ಅದನ್ನು ನೋಡಿ ಫೈನಲಾಗಿ ಅದೇ ಆಯಿತು, ಬುಕ್ ಆಯಿತು. ನಾನು ಮೆರೂನ್ ಕಲರ್ ಬೇಕು ಅಂದ್ಕೊಂಡೆ, ಮೆರೂನ್ ಕಲರ್ದೇ ತೊಗೊಂಡ್ವಿ. ಅದನ್ನು ಅವನು 1200 ರೂಪಾಯಿನೋ ಹೇಳ್ದ. ನಾನು 700 ರೂಪಾಯಿನ 800 ರೂಪಾಯಿಗೇನೋ ಕೇಳಿದೆ ಅನಿಸುತ್ತೆ. ಆ ಯಪ್ಪ ಕೊಡೋದಕ್ಕೆ ರೆಡಿ ಇರಲಿಲ್ಲ. ಅದಾದಮೇಲೆ ಮತ್ತೆ ಕರೆದ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಸರಿ ಆಯಿತು, 800 ರೂಪಾಯಿ ಪೇ ಮಾಡಿ ಪೇ ಮಾಡಿ ಅಂತ. ಅದಾದಮೇಲೆ ನನಗನ್ನಿಸ್ತು ಮೇ ಬಿ ಅದಕ್ಕೆ 800 ರೂಪಾಯಿ ಬೆಲೆ ಇರಲ್ವೇನೋ ಅಂತ. ಯಾಕಂದರೆ ಎಲ್ಲರೂ ಹೇಳ್ತಾ ಇರ್ತಾರೆ ಮಾರ್ಕೆಟ್ನಲ್ಲಿ 1 to double it ಮಾರ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೆ ಅನ್ನಿಸ್ತು ಅದಕ್ಕೆ ಅಷ್ಟೊಂದು ವ್ಯಾಲ್ಯೂ ಇರಲ್ಲ, ಅವ್ನು ಸುಮ್ಮನೆ ಕೇಳ್ತವನೆ, ಬೇಡ ಬಾ ಬೇರೆ ಅಂಗಡಿಗೆ ಹೋಗೋಣ ಅಂತ ಕರ್ಕೊಂಡು ಬಂದುಬಿಟ್ಟೆ. ಅದಾದಮೇಲೆ ಇನ್ನೊಂದು ಅಂಗಡಿಗೆ ಬಂದ್ವಿ ಸೈಕಲ್ ನೋಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಈ ಅಂಗಡಿ ಬಂದುಬಿಟ್ಟು ನನ್ನ ಮಗನಿಗೆ ಯಾವಾಗಲೂ ಇಲ್ಲೇ ಸೈಕಲ್ ತೊಗೊಂಬರೋದು. 2 ಸೈಕಲ್ ಏನೋ ಕೊಡಿಸಿದ್ವಿ, ಅದು ಇಲ್ಲೇ ತೊಗೊಂಬಂದಿದ್ದು. ಹಾಗಾಗಿ ನಾನು ಇದೇ ಅಂಗಡಿಗೆ ಹುಡ್ಕೊಂಡು ಬಂದೆ ಫೈನಲಾಗಿ. ಇಷ್ಟು ದೂರ ಬಂದ್ವಿ ಅಂದರೆ ಇದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಬರುತ್ತೆ ಆಲ್ಮೋಸ್ಟ್. ಇದೇನು ಈ ಪ್ಲೇಸ್ ನನಗೆ ಹೆಸರು ಗೊತ್ತಿಲ್ಲ, ಬಟ್ ಮೆಟ್ರೋ ಸ್ಟೇಷನ್ ಇರೋ ಜಾಗ ಇದು. ಮತ್ತು ಸೈಕಲ್ನ ರೀಸನಬಲಾಗಿ ಕೊಡ್ತಾರೆ ಈ ಅಪ್ಪ. ಮತ್ತು ಇದು ಸ್ವಲ್ಪ ಚಿಕ್ಕ ಅಂಗಡಿ ಆಗಿರೋದ್ರಿಂದ ತುಂಬ ಏನು ಬೆಲೆ ಹೇಳೋದಿಲ್ಲ. ಏನು ಪ್ರೈಸ್ ಇರುತ್ತೋ ಇನ್ನು ಸ್ವಲ್ಪ ಹೆಚ್ಚಿಗೆ ಹೇಳಿರ್ತಾರೆ, ನಾವು ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಆ್ಯಕ್ಚುಲಿ ಈ ಅಪ್ಪ ಕೂಡ ಸೈಕಲ್ನ ನೋಡಿ, ಬ್ಲೂ ಕಲರ್ ಸೈಕಲ್ನು ಮತ್ತು ಇದನ್ನು ಇನ್ನೊಂದು ಪಕ್ಕದಲ್ಲಿರೋದನ್ನ ಚೂಸ್ ಮಾಡಿದ್ವಿ ನಾವು. ಬ್ಲೂ ಕಲರ್ ಸೈಕಲ್ ಬೇಕಾದರೆ ಬಂದ್ಬಿಟ್ಟು 2000ಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದರು. ಮತ್ತು ಇನ್ನೂ ಚೌಕಾಸಿ ಮಾಡಿದರೆ ಬೇಕಾದರೆ 1500, 1800 ರೂಪಾಯಿಗೂ ಈ ಸೈಕಲ್ನ ಕೊಟ್ಟಿರೋರು ಬೇಕಾದರೆ ಅವರು. ಆದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಿದ್ದು ಸ್ವಲ್ಪ ಕ್ವಾಲಿಟಿ ಇರೋದೇ ತೊಗೊಳ್ಳೋಣ, ಮತ್ತೆ ಅವ್ನು ದೊಡ್ಡವನಾದಮೇಲೆ ಮತ್ತೆ ಇನ್ನೊಂದು ಕೊಡಿಸೋದೇನು ಅವಶ್ಯಕತೆ ಇರೋಲ್ಲ, ಚೆನ್ನಾಗಿರೋದು ತೊಗೊಂಡ್ರೆ ಅದೇ ಚೆನ್ನಾಗಿರುತ್ತೆ, ಇನ್ನು ಸ್ವಲ್ಪ ಇನ್ನೂ ಒಂದು 3 ವರ್ಷ ಅವ್ನಿಗೆ ಸೈಕಲ್ಲು ಅಂತ ಹೇಳ್ಬಾರ್ದು ನಾವು ಅಂತ ಅಂದ್ಬಿಟ್ಟು ಸರಿ ಅಂತ ಅದೇ ಸೈಕಲ್ ಬೇಕು ಅಂತ ತೊಗೊಂಡ್ವಿ. ನಾನು ಯಾವಾಗಲೂ ಕ್ವಾಲಿಟಿಗಿಂತ ಪ್ರೈಸ್ನ ನೋಡೋದೇ ಜಾಸ್ತಿ, ಬಟ್ ನನ್ನ ಹಸ್ಬೆಂಡ್ ಆ ಥರ ಅಲ್ಲ, ಪ್ರೈಸ್ಗಿಂತ ಕ್ವಾಲಿಟಿ ಇಂಪಾರ್ಟೆಂಟು. 1 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ತೊಂದರೆ ಇಲ್ಲ, ಅದು ಸ್ವಲ್ಪ ದಿನ ಬಾಳಿಕೆ ಬರಬೇಕು ಅಂತ ನೋಡ್ತಾರೆ. ಅದಾದಮೇಲೆ ಅವ್ರಿಗೆ ಹೇಳಿದ್ವಿ ಎಲ್ಲ ಟೈಟ್ ಮಾಡಿಕೊಡಿ ಅದೇ ಬೇಕು ಅಂತ ಹೇಳ್ಬಿಟ್ಟು. ನಾನಂತೂ ಈ ಸೈಕಲ್ ಬೇಡ, ಬ್ಲೂ ಕಲರೇ ಸಾಕು, 1000 1500ಕ್ಕೆಲ್ಲ ಬರುತ್ತೆ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಬೇಡ, 3000 ಅಲ್ಲ ಇನ್ನೂ ಜಾಸ್ತಿ ಆದರೂ ಪರವಾಗಿಲ್ಲ, ಇದೇ ಬೇಕು ಅಂತ ಅಂದ್ಬಿಟ್ಟು ಈ ಸೈಕಲ್ಲೇ ತೊಗೊಂಡ್ರು. ಸ್ವಲ್ಪ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು ಇದು.
ಯಾಕಂದರೆ ಎಲ್ಲ ಮೆಟಲ್ದಿತ್ತು, ಯಾವುದೂ ಪ್ಲಾಸ್ಟಿಕ್ದು ಇರಲಿಲ್ಲ. ಹಾಗಾಗಿ ಪಾಪ ಅವರು ಅಷ್ಟು ತೂಕ ಇತ್ತು ಅಂದರೆ ಅದು ತುಂಬಾ ವೆಯ್ಟ್ ಇದೆ. ಅದನ್ನು ಇಟ್ಕೊಂಡು ಮತ್ತೆ ಲಾಸ್ಟ್ವರೆಗೂ ನಾವು ನಡ್ಕೊಂಡು ಹೋದ್ವಿ. ಅದೊಂದೇ ಅಲ್ಲ, ಮತ್ತೆ ಅಲ್ಲೆಲ್ಲ ಅವನಿಗೆ ಅಂತ ಬೇರೆ ಬೇರೆದೆಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗಾಗಿ ಅವನಿಗೆ ಚೇರು ಎಲ್ಲ ಬೇಕಾಗಿತ್ತು. ಎಲ್ಲ ಹೇಳಿದ್ವಿ, ಎಲ್ಲ ತೊಗೊಂಡು ಬರ್ತೀನಿ, ನೀನು ಮನೇಲಿ ತಾಚಿ ಮಾಡಬೇಕು ಅಂತ. ಅಲ್ಲೇ ಮಿಡಲ್ನಲ್ಲಿ ಬಟ್ಟೆ ಅಂಗಡಿ ಇನ್ನೊಂದು ಸಿಕ್ತು. ಸರಿ ಅಂದ್ಬಿಟ್ಟು ಬಟ್ಟೆ ತೊಗೊಂಡಿಲ್ಲ ಅಲ್ಲ, ಒಂದೇ ಸಲ ತೊಗೊಂಡೋಗ್ಬಿಡೋಣ ಅಂತ ಹೋದ್ವಿ. ಸೊ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ತುಂಬ ಏನು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಲ್ಲ ನಾವು. ಸೊ ನೋಡಿದ ತಕ್ಷಣ ಈ ಬಟ್ಟೆ ಇಷ್ಟ ಆಯಿತು. ಓಕೆ, ಇದನ್ನೇ ತೊಗೊಳ್ಳೋಣ, ಸ್ವಲ್ಪ ಚೆನ್ನಾಗಿರುತ್ತೆ ಎತ್ನಿಕ್ ವೇರ್ ಥರ ಅಂತ ಅಂದ್ಕೊಂಡು ತೊಗೊಂಡ್ವಿ ಇದನ್ನು. ಅವನಿಗೆ ಈ ಬಟ್ಟೆ ಇಷ್ಟನೇ ಆಗಿಲ್ಲ. ಮನೆಗೆ ಬಂದು ತೋರಿಸಿದ್ರೆ ಅಮ್ಮ ನನಗೆ ಈ ಬಟ್ಟೆ ಇಷ್ಟ ಆಗಿಲ್ಲ ಅಂತ ಹೇಳ್ದ. ಬಟ್ ಆದರೂ ಆಪ್ಷನ್ ಇಲ್ಲ, ಇದೇ ಬಟ್ಟೆ ಹಾಕೋದು ಬರ್ತಡೇಗೆ ಅವನಿಗೆ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಹೋಲ್ಸೇಲ್ ಅಂಗಡಿ. ಆ್ಯಕ್ಚುಲಿ ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ಇಲ್ಲೇನು ಬಾರ್ಗಿನ್ ಮಾಡೋದಾಗಲಿ ಆ ಥರ ಏನೂ ಇಲ್ಲ. ಅವನು ಕೂಡ ಪ್ರೈಸ್ನ ಓಕೆ ಒಂದು ಮೀಡಿಯಮಲ್ಲೇ ಹೇಳಿದ್ರು ನನಗೆ. ಅವ್ರು ಹೇಳಿರೋ ಪ್ರೈಸು ಓಕೆ ಅಂತ ಅನ್ನಿಸ್ತು ಈ ಬಟ್ಟೆಗೆ. ಹಾಗಾಗಿ ಜಾಸ್ತಿ ಬಾರ್ಗಿನ್ ಮಾಡ್ದಲೇ ಸರಿ ಆಯಿತು ಕೊಡಿ ಇದನ್ನೇ ಅಂತ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಸ್ಕೂಲ್ಗೆ ಒಂದು ಜೊತೆ ಹಾಕಿ ಕಳ್ಸೋದಕ್ಕೆ, ಮನೇಲಿ ಒಂದು ಜೊತೆ ಅಂದ್ಬಿಟ್ಟು ಎರಡು ಜೊತೆ ತಗೋ ಅಂತ. ಅದಾದಮೇಲೆ ಅನ್ನಿಸ್ತು ಸ್ಕೂಲೇ ಇಲ್ಲ ಅವನಿಗೆ. ಆ್ಯಕ್ಚುಲಿ ಅವತ್ತು 25ರಿಂದ 1ನೇ ತಾರೀಕುವರೆಗೂ ರಜೆ ಕೊಟ್ಟಿದ್ದಾರೆ, ಕ್ರಿಸ್ಮಸ್ ಹಾಲಿಡೇ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಮ್ಮಪ್ಪ ಫೋನ್ ಮಾಡಿ ನನಗೊಂದು ಬ್ಯಾಗ್ ಬೇಕು, ಒಂದು ಚೆನ್ನಾಗಿರೋ ಬ್ಯಾಗ್ ತೊಗೊಂಬನ್ನಿ ಅಂತಂದರು. ಸರಿ ಅಂತ ನನ್ನ ಹಸ್ಬೆಂಡ್ ಪಾಪ ಒಂದು ಬ್ಯಾಗ್ ಕೂಡ ತೊಗೊಂಡ್ರು ನಮ್ಮಪ್ಪನಿಗೆ, ಇದೇ ಬ್ಯಾಗು. ಅದಾದಮೇಲೆ ನನ್ನ ಮಗನಿಗೆ ಚೇರ್ ಬೇಕು ಅಂತ ಹುಡುಕಿ ಹುಡುಕಿ ಸಾಕಾಯಿತು. ಆ್ಯಕ್ಚುಲಿ ನಾವು ಹೋಗಿದ್ದು ಸ್ಟಡಿ ಟೇಬಲ್ ಥರ ತೊಗೊಂಡು ಮತ್ತು ಈ ಥರ ಕೂತ್ಕೊಳ್ಳೋದಕ್ಕೆ ನಾರ್ಮಲ್ ಒಂದು ಚೇರ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಸ್ಟಡಿ ಟೇಬಲಲ್ಲಿ ಯಾವುದೂ ಸಿಕ್ಕಲೇ ಇಲ್ಲ ನನಗೆ ನೀಟಾಗಿ. ಬಟ್ ಪ್ಲಾಸ್ಟಿಕ್ದು ಈ ಥರ ಎಲ್ಲ ಸ್ಟಡಿ ಟೇಬಲ್ ಇತ್ತು. ಇದೆಲ್ಲ ಅವನು ಮೇಲ್ಗಡೆ ಹತ್ಬಿಟ್ಟು ತುಳಿದ್ಬಿಟ್ಟು ಅದನ್ನು ಒಡೆದಾಕ್ಬಿಡ್ತಾನೆ ಮೂರೇ ದಿನಕ್ಕೆ, ಬೇಡ ಅಂತ ಹೇಳ್ಬಿಟ್ಟು ಒಂದು ಚೇರು ಮತ್ತು ಗೋಲ್ಕ ತೊಗೊಂಡ್ವಿ. ಈ ಗೋಲ್ಕ ಬಂದುಬಿಟ್ಟು ಅದು ಫುಲ್ ಸೆಟ್ ಆಫ್ 50 ರೂಪಾಯಿ ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ಗೋಲ್ಕ ತೊಗೊಂಡು ಬಂದ್ವಿ. ಮನೆಗೆ ಬಂದಾದ್ಮೇಲಂತೂ ನನ್ನ ಮಗ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಅಂದ್ಕೊಂಡೆ ಸೈಕಲ್ನ ಕೂಡ ಹೇಳ್ತಾ ಇದ್ದ, ಅಪ್ಪ ಇದು ತುಂಬ ದೊಡ್ಡ ಸೈಕಲ್ ಆಯಿತು, ನನಗೆ ಇಷ್ಟ ಇಲ್ಲ ಇದು ಅಂತ ಹೇಳ್ತಾ ಇದ್ದ. ಆದ್ರೂ ಯಾರಿಗೂ ಕೊಟ್ಟಿಲ್ಲ ಸೈಕಲ್ನ, ಅವನೇ ಓಡಿಸ್ತಾ ಇದ್ದ. ಮತ್ತು ಇವಾಗಂತೂ ಅವನು ಊಟ ಮಾಡೋದು ಕೂಡ ಸೈಕಲ್ ಮೇಲೆ ಕೂತ್ಕೊಂಡು, ಮತ್ತು ಏನಾದರೂ ಮಾಡಲಿ ಅದನ್ನು ಸೈಕಲ್ ಮೇಲೆ ಕೂತ್ಕೊಂಡು ಮಾಡ್ತಿರ್ತಾನೆ. ಅವನಿಗೆ ಅಷ್ಟೊಂದು ಇಷ್ಟ ಆಗ್ಬಿಟ್ಟೈತೆ ಸೈಕಲು. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೇನೆಂದರೆ ಸೈಕಲ್ ತಂದ್ಬಿಟ್ಟು ಮೇಲಕ್ಕೆ ಎತ್ತಿಕ್ ಬಿಡೋಣ, ಎತ್ತಿಕ್ಕಾದ್ಮೇಲೆ ಅವ್ನ ಬರ್ಡೇ ದಿನ ಅವ್ನಿಗೆ ಸರ್ಪ್ರೈಸ್ ಥರ ಕೊಡೋಣ ಅಂತ. ಬಟ್ ಅವ್ರ ಅಪ್ಪನಿಗೆ ಅಷ್ಟೂ ವೆಯ್ಟ್ ಮಾಡೋಕ್ಕಾಗಿಲ್ಲ. ಅವ್ನ ಮಗನಿಗೆ ಇವಾಗಲೇ ತೋರಿಸಿ ಅವರು ಅವ್ರ ಮಗ ಪಡೋ ಖುಷಿನ ನೋಡ್ಬಿಡ್ಬೇಕಾಗಿತ್ತು. ಬೇಡ ಎತ್ತಿಕೋದೇನು ಬೇಡ, ತೋರಿಸ್ಬಿಡೋಣ ಅವನಿಗೆ, ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕೊನೆಗೂ ಆ ಸೈಕಲ್ನ ತಂದಿರೋ ತೋರಿಸ್ಬಿಟ್ರು. ನಾನು ಬರ್ಡೇ ದಿನ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಸ್ವಲ್ಪ ಸರ್ಪ್ರೈಸ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಅದಾದಮೇಲೆ ಮನೆಗೆ ಬಂದು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಬೆಳಗ್ಗೆ ಮಸಾಲೆ ದೋಸೆ ಮಾಡಿರೋದ್ರಿಂದ ಮಧ್ಯಾಹ್ನಕ್ಕೆ ನಾನು ಏನು ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿರಲಿಲ್ಲ. ಸರಿ ಮಧ್ಯಾಹ್ನನೇ ಮಾಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಸರಿ 3 ಗಂಟೆ ಏನೋ ಆಯಿತು, ಎಲ್ಲ ರೆಡಿ ಮಾಡಿ ಊಟ ಎಲ್ಲ ತಿಂದ್ವಿ. ಅದಾದಮೇಲೆ ನೋಡಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಹೊತ್ತು ತುಂಬ ಅಂದರೆ ತುಂಬ ನಿದ್ದೆ ಬರ್ತಿತ್ತು ಅಂದ್ಕೊಂಡು ಮಲ್ಕೊಂಡ್ಬಿಟ್ಟೆ. ಮತ್ತು ನನ್ನ ಫ್ರೆಂಡ್ ಬಂದು ಪಾರ್ಲರ್ಗೆ ಹೋಗ್ಬಿಟ್ಟು ಬರೋಣ ಬಾ ಅಂತಂದ್ಲು. ಸರಿ ಆಯಿತು ಬಾ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ನಾನು ಕೂಡ ಐಬ್ರೋ ಮಾಡಿಸಿದ್ದೆ, ಅದಕ್ಕೆ ನೋಡ್ಕೋತಾ ಇದ್ದೆ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಪಾಪ ಅವಳು ಮಾಡಿಸ್ತಾ ಇದ್ಲು, ಅವಳಿಗಂತೂ ತುಂಬ ಉರಿತಾ ಇತ್ತು. ನನಗೇನು ಉರಿದಿಲ್ವಾ ಅಂತಂದರೆ ನನಗೂ ಕೂಡ ತುಂಬ ಉರಿತಾ ಇತ್ತು. ನಾನು ಮಾಡಿಸೋದೇ ಒಂದು ವರ್ಷಕ್ಕೆ ಒಂದು ಸಲ ಅಂತ ಅನ್ಕೋತೀನಿ, ಒಂದು ವರ್ಷಕ್ಕೆ ಒಂದೇ ಸಲ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಸ್ವಲ್ಪ ಐಬ್ರೋಸ್ ಅಷ್ಟೊಂದು ಬೆಳೆಯೋದಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಉರಿತಾ ಇತ್ತು ನನಗೂ ಕೂಡ. ಆದರೂ ಆ ಗ್ಯಾಪಲ್ಲಿ ಸುಮ್ಮನೆ ಒಂದು ವೀಡಿಯೋ ಇರಲಿ ಅಂತ ಅಂದ್ಕೊಂಡು ವೀಡಿಯೋ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ಡೇ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much.